ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು ಹತ್ತನೇ ಕ್ವಶನನ್ನು ನೋಡೋಣ. Which of the following statements about the ethics committee in the Lok Sabha are correct ಅಂತ ಹೇಳಿ ಕೇಳಿದ್ದಾರೆ. ಫಸ್ಟ್ ಸ್ಟೇಟ್ಮೆಂಟ್ ಬಂದ್ಬಿಟ್ಟು initially it was an ad hoc committee. ಎರಡನೇ ಸ್ಟೇಟ್ಮೆಂಟ್ ಬಂದ್ಬಿಟ್ಟು only a member of Lok Sabha can make a complaint relating to unethical conduct of the member of the Lok Sabha. ಮೂರನೇ ಸ್ಟೇಟ್ಮೆಂಟ್ ಬಂದ್ಬಿಟ್ಟು the committee cannot take up any matter which is sub judice. Select the answer using the code given below ಅಂತ ಹೇಳಿ ಕೇಳಿದ್ದಾರೆ. ಇದು ಬಂದ್ಬಿಟ್ಟು ಪೊಲಿಟಿ ಕ್ವಶನ್. ಸೊ ಇದು ಯಾಕೆ ನ್ಯೂಸಲ್ಲಿತ್ತು ಅಂತ ಹೇಳಿದ್ರೆ, T M C M P Mahua Moitra ಅವ್ರ ಮೇಲೆ ಎಥಿಕಲ್ ಆ್ಯಕ್ಷನ್ಸನ್ನು ಕಂಡಕ್ಟ್ ಮಾಡಿದರು. ಸೊ ಅದರ ಸಲುವಾಗಿ ಅದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಈ ನ್ಯೂಸು ಬಂದಿತ್ತು. ಸೊ ಎಥಿಕ್ಸ್ ಕಮಿಟಿ ಬಂದ್ಬಿಟ್ಟು ಹತ್ತೊಂಬತ್ತು ನೂರ ತೊಂಬತ್ತ ಏಳರಲ್ಲಿ ರಾಜ್ಯಸಭಾದಲ್ಲಿ ಎಸ್ಟಾಬ್ಲಿಷ್ ಆಗಿರುತ್ತೆ. ಅದೇ ರೀತಿಯಾಗಿ ಎರಡು ಸಾವಿರದ ಇಸ್ವಿಯೊಳಗೆ ಲೋಕಸಭಾದಲ್ಲಿ ಎಸ್ಟಾಬ್ಲಿಷ್ ಆಗಿರುತ್ತೆ. ಸೊ ಇದು ಟಿ ಎಮ್ ಸಿ ಬಾಲಯೋಗಿ ಟೈಮೊಳಗೆ ಆಗಿರುತ್ತೆ. ಸೊ ಬಂದ್ಬಿಟ್ಟು ಏನಂತ ಕೇಳಿದ್ದಾರೆ ಅಂತ ಹೇಳಿದ್ರೆ, ಇಲ್ಲಿ ಇನಿಷಿಯಲಿ ಅದು ಅಡ್ಹಾಕ್ ಕಮಿಟಿ ಆಗಿರುತ್ತೆ. ಅದು ಎರಡು ಸಾವಿರದ ಹದಿನೈದರಲ್ಲಿ ಅದನ್ನು ಪರ್ಮನೆಂಟ್ ಕಮಿಟಿ ಅಂತ ಹೇಳಿ ಮಾಡಿರ್ತಾರೆ. ಸೊ ಒಂದನೇದು ಸ್ಟೇಟ್ಮೆಂಟ್ ಕರೆಕ್ಟ್ ಆಗುತ್ತೆ. ಆದರೆ ಎರಡನೇ ಸ್ಟೇಟ್ಮೆಂಟಲ್ಲಿ ಬರೀ ಮೆಂಬರ್ ಆಫ್ ಲೋಕಸಭಾ ಅಷ್ಟೇ ಅಲ್ಲ, ಯಾರೇ ಲಾ ಮೇಕಿಂಗ್ ಎಂ ಪಿ ಇರ್ಬೋದು, ಅವರು ಇದನ್ನು ಕಂಪ್ಲೇಂಟನ್ನು ರೈಸ್ ಮಾಡ್ಬೋದು. ಸೊ ಎರಡನೇ ಸ್ಟೇಟ್ಮೆಂಟು ತಪ್ಪಾಗತ್ತೆ. ಅದೇ ರೀತಿಯಾಗಿ ಮೂರನೇ statement committee cannot take up any matter which sub judice ಅನ್ನೋದು ಕರೆಕ್ಟ್ ಆಗುತ್ತೆ. ಸೊ ಎರಡನೇದು ತಪ್ಪಿದೆ. ಸೊ ಎರಡನೇ ತಪ್ಪಿರೋದ್ರಿಂದ ಎ, ಬಿ ಮತ್ತು ಡಿ ಎಲಿಮಿನೇಟ್ ಆಗುತ್ತೆ. ಸೊ ಆನ್ಸರ್ ಬಂದ್ಬಿಟ್ಟು ಸಿ ಆಗುತ್ತೆ. ಸರಿ, ಹಾಗಾದರೆ ನೆಕ್ಸ್ಟ್ ಕ್ವಶನ್ನ ನಾಳೆ ನೋಡೋಣ. Thank you.